أعوذ بالله من الشيطان الرجيم. بسم الله الرحمن الرحيم. نحمده صلى على رسول الكريم. ಪೂಜ್ಯರಾದಂಥ ಸ್ವಾಮೀಜಿಯವರೇ, ಶಾಂತಿ ಪ್ರಕಾಶನದ ಸಂಚಾಲಕರು, ನಮ್ಮೆಲ್ಲರನ್ನು ಸ್ವಾಗತಿಸಿದಂಥ ಡಾಕ್ಟರ್ ಸಾಹೇಬ್ ಬೆಲ್ಗಾಮಿಯವರೇ, ಕರ್ನಾಟಕದ ಅಪರೂಪದ ವ್ಯಕ್ತಿತ್ವವನ್ನು ಹೊಂದಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ತಮ್ಮದೇ ಆದಂಥ ಶೈಲಿಯಲ್ಲಿ ಸೇವೆ ಮಾಡ್ಕೊಂಡು ಬಂದಿರತಕ್ಕಂಥ ಮುಖ್ಯಮಂತ್ರಿ ಚಂದ್ರವರವರೇ, ಕರ್ನಾಟಕ ರಾಜ್ಯದಲ್ಲಿ ಅಸಮಾನತೆಯ ವಿರುದ್ಧ ತನ್ನ ಲೇಖನಿಯನ್ನೇ ಒಂದು ದೊಡ್ಡ ಅಸ್ತ್ರವಾಗಿಟ್ಟು ಸಾಹಿತ್ಯದ ಮುಖಾಂತರ ಸಮಾಜದಲ್ಲಿ ಒಂದು ದೊಡ್ಡ ಆಂದೋಲನವನ್ನು ಸೃಷ್ಟಿ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಈ ಆಂದೋಲನದ ಜ್ಯೋತಿ ಅಂತ ಹೇಳ್ಬೋದು ಡಾಕ್ಟರ್ ಸಿದ್ದಲಿಂಗಯ್ಯನವರಿಗೆ. ಕನ್ನಡ ನಾಡು ನಿಜಕ್ಕೂ ಭಾರಿ ಅದೃಷ್ಟವಾದಂಥ ನಾಡು. ಅದಕ್ಕೆ ರಾಷ್ಟ್ರಕವಿ ಪುಟ್ಟಪ್ಪನವರು ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತೇಳಿ ಆ ಪುಟ್ಟಪ್ಪನವ್ರು ಹುಟ್ಟಿರೋ ಜಿಲ್ಲೆಯಲ್ಲಿ ಬೆಳೆದಿರೋರು ನಾನು. ಇವತ್ತು ಶಾಂತಿ ಪ್ರಕಾಶದವರು ಇಂಥ ಒಂದು ಕೆಲಸ ಇದೆ ಬರಬೇಕು ಅಂದಾಗ ನಾನು ಹೇಳಿದೆ, ನೀವು ಮುಖ್ಯಮಂತ್ರಿ ಚಂದ್ರವರನ್ನ ಸಿದ್ದಲಿಂಗಯ್ಯನವರನ್ನ ಕರಿತಿರೋದು ಸರಿ, ನಮ್ಮಂಥ ರಾಜಕಾರಣಿಗಳಿಗೆ ಯಾಕೆ ಕರಿತಾ ಇದ್ದೀರಿ ಇದಕ್ಕೆ ಅಂತ. ಯಾಕಂದರೆ ಇವತ್ತು ಇಡೀ ದೇಶ ಅಲ್ಲೋಲ ಕಲ್ಲೋಲ ಆಗ್ಬೇಕಾದ್ರೆ ಮುಖ್ಯಮಂತ್ರಿ ಚಂದ್ರ ಅವರು ಹೇಳಿದಾಗೆ ರಾಜಕಾರಣಿಗಳೇ ಕಾರಣ.
ಧರ್ಮಕ್ಕಾಗಿ ಹೋರಾಟ ಅಲ್ಲ, ಕುರ್ಚಿಗಾಗಿ ಹೋರಾಟ. ಹಾಗಾಗಿ ಇವತ್ತು ಈ ಸಮಾಜದಲ್ಲಿ ಭಿನ್ನತೆಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಶಾಂತಿ ಪ್ರಕಾಶನ ಅವರು ಹೊರತಂದಿರ್ತಕ್ಕಂಥ ಅನೇಕ ಪುಸ್ತಕಗಳನ್ನು ನಾನು ಓದಿದ್ದೇನೆ. ಮುಖ್ಯಮಂತ್ರಿ ಚಂದ್ರ ಅವರಿಗೆ ಮತ್ತು ಸಿದ್ದಲಿಂಗಯ್ಯನವರಿಗೆ, ಸ್ವಾಮಿಗಳಿಗೆ ಹೇಳೋದಾದರೆ, ನನಗೆ ಜಮಾತ್ ಇಸ್ಲಾಮಿ ಏನು ಅಂತ ಗೊತ್ತಾಗಿ ಜೈಲಲ್ಲಿ ಎಮರ್ಜೆನ್ಸಿಯಲ್ಲಿ ನಾನು ಹದಿನೇಳು ವರ್ಷದ ಹುಡುಗಿದ್ದಾಗ ಹಿಡಿದು ನನ್ನ ಜೈಲಲ್ಲಿ ಹಾಕ್ಬಿಟ್ರು. ಇದು ಯಾರು ಶಾಂತಿ ಪ್ರಕಾಶನ ಸ್ಥಾಪನೆ ಮಾಡಿದವ್ರ ಹೆಸರು ಓದಿದ್ರು ಅವರೆಲ್ಲ ನನ್ನ ಜೊತೆಯಲ್ಲಿ ಜೈಲಲ್ಲಿದ್ದರು. ಶಬೀರ್ ಸಾಹೇಬರು, ರಫೀಕ್ ಸಾಹೇಬರು, ಸಲಾಂ ಸಾಹೇಬರು, ಡಾಕ್ಟರ್ ಅಹಮದ್ ಸಾಹೇಬರು, ಇವರನ್ನು ನಾನು ನೋಡ್ತಾನೇ ಇದ್ದೆ. ಇವ್ರು ಯಾವ ಪಾಲಿಟಿಕ್ಸು ಇಲ್ಲ, ಯಾಕೆ ಹುಚ್ಚು ಮಕ್ಕಳು ಒಳಗೆ ಬಂದವೆ ಅಂತೇಳಿ. ಅವರು ಏನು ಬೆಳಗ್ಗೆ ಎದ್ರೆ ಐದು ಹೊತ್ತು ನಮಾಜಿ ಮಾಡೋದು, ಕುರಾನ್ ಓದೋದು. ನಮ್ಮ ಪಕ್ಕದಾಗ ಒಬ್ಬ ಮಟ್ಕ ಆಡಿಸೋನು ಮೊಹಮ್ಮದ್ ಅಲಿ ಅಂತಿದ್ದ, ಅವನೇ ಮಟ್ಕ. ನಾಳೆ ನೀನೇನೋ ಮಟ್ಕ ಆಡಿಸ್ತಾ ಇದ್ದೆ, ಒಳಗೆ ಬಂದೆ, ಇವ್ರು ಏನೋ ಆಡಿಸ್ತಿಲ್ವಲ್ಲ, ಯಾಕೆ ಬಂದ್ರು? ಅವಾಗ ಈ ಸಲಾಂ ಸಾಹೇಬ್ರು ಹೇಳೋರು, ಇಲ್ಲ ಇವ್ರನ್ನ ಸರಿ ಮಾಡೋ ದಿಕ್ ನಾವು ಪ್ರಯತ್ನ ಪಟ್ವಿ, ಆ ತಪ್ಪಿಗೆ ನಮ್ಮಂತ ಮೊಹಮ್ಮದ್ ಇಲ್ಲಿ ಒಳಗೆ ಹಾಕಿದ್ದಾರೆ. ಆಮೇಲೆ ಇವರು ಸಲಾಂ ಸಾಹೇಬರು ಕುತ್ಕೊಂಡು ಹೇಳೋರು ಅವನಿಗೆ, ಭಾರಿ ಮೊಂಡ ಅಂದ್ರೆ ಮೊಂಡ ಮೊಹಮ್ಮದ್ ಅಲಿ ಅಂತ ಸತ್ತೋದ ಪಾಪ ಮುದುಕ. ಇಲ್ಲ, ನೀನು ದಾನ ಕೊಡಬೇಕು, ದೇವ್ರು ನಿನಗೆ ಹತ್ತರಷ್ಟು ಕೊಡ್ತಾನೆ. ಆ ಮಟ್ಕ ಆಡೋರು ಹೇಳ್ದ, ನಾನು ಹೊರಗಿದ್ದಾಗ ಎಪ್ಪತ್ತು ಕೊಡ್ತಿದ್ದೆ ಒಂದಕ್ಕೆ, ನೀವು ಹತ್ರದ್ದು ಹೇಳ್ತಿರಲ್ಲ, ಎಂಬತ್ತರಿದ್ರೆ ಹೇಳ್ರೆ ನಾನು ಬೇಕಾದ್ರೆ ವ್ಯಾಪಾರ ಮಾಡ್ತೇನೆ ಅಂತ. ಅಂಥ ಮನುಷ್ಯನನ್ನ ಒಂದು ವರ್ಷದೊಳಗೆ ಅವನನ್ನೊಂದು ದೊಡ್ಡ ಪರಿವರ್ತನೆ ಅಂತಂದ್ರು. ಆ ಮಟ್ಕ ಆಡಿಸ್ತಿದ್ದಂಥ ಮೊಹಮ್ಮದ್ ಅಲಿ ಜೈಲಿಂದ ಹೊರಗೆ ಬಂದ ಮೇಲೆ ಇದೆಲ್ಲವನ್ನು ಬಿಟ್ಟು ಜಾಮಿಯಾ ಮಸೀದಿ ಕಟ್ಟೆ ಹತ್ತೋದು ಇಳಿಯೋದಕ್ಕೆ ಶುರು ಮಾಡಿದ. ಈ ಜನರಲ್ಲಿ ಜಮಾತ್ ಇಸ್ಲಾಮವ್ರು ನಾನು ಆಳುವಾಗ ಅಧ್ಯಯನ ಮಾಡಿರ್ತಕ್ಕಂಥದ್ದು ಏನು ಅಂದರೆ, ಯಾರು ಎಷ್ಟೇ ಬೈಲಿ, ಯಾರು ಎಷ್ಟೇ ಟೀಕೆ ಮಾಡಲಿ, ತಲೆ ಬಗ್ಗಿಸ್ಕೊಂಡು ಹೋಗ್ಬಿಡ್ತಾರೆ ಹೊರತು ಅದಕ್ಕೆ ಪ್ರತ್ಯೇಕವಾಗಿ ಎದುರು ಕೊಡ್ತಕ್ಕಂಥದ್ದಕ್ಕೆ ಹೋಗಲ್ಲ. ಸಲಾಂ ಸಾಹೇಬ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಜೈಲ್ I G ಬಂದು ಹೇಳಿದ್ರು, ನೀವು ಬರೀ ಒಂದು ಮುಚ್ಚಳಿಕೆ ಬರ್ದು ಕೊಟ್ಬಿಡಿ, ನಾನು ಮಾಡಿರೋ ತಪ್ಪಾಗಿದೆ, ನಿಮ್ಮನ್ನು ಬಿಡುಗಡೆ ಮಾಡ್ತೀವಿ. ಈ ಹದಿನೆಂಟು ತಿಂಗಳಲ್ಲಿ ಅನೇಕ ಜನ ಬರೆದು ಬರೆದು ಕೊಟ್ಟು ಹೋಗ್ಬಿಟ್ರು ನಮ್ಮ ಎದುರಿಗೆ. ನಾನು ಸಲಾಂ ಸಾಹೇಬರಿಗೆ ಪಾಪ ಭಾರಿ ಬಡತನದಲ್ಲಿದ್ದವರು, ಅವ್ರ ಹೆಂಡತಿ ಮಕ್ಕಳು ಅವ್ರನ್ನ ನೋಡೋಕೆ ಬರೋರು ವೀಕ್ಲಿ ಒನ್ಸು. ಆ ಸ್ಟಾಂಪು ಅರ್ಜಿಗೆ ಸ್ಟಾಂಪ್ ಹಾಕೋದಕ್ಕೂ ದುಡ್ಡಿರಲಿಲ್ಲ ಅವ್ರ ಹೆಂಡತಿ ಮಕ್ಕಳ ಹತ್ರ. ನಾನು ಹೇಳಿದೆ, ಸಲಾಂ ಸಾಹೇಬ್ರೆ ನೀವು ಇಷ್ಟು ಕಷ್ಟಪಡ್ತಾ ಇದ್ದೀರಲ್ಲ, ನೀವು ಯಾಕೆ ಬರ್ಕೊಟ್ಟು ಹೋಗ್ಬಾರ್ದು ಅಂದಾಗ ಅವ್ರು ಒಂದೇ ಮಾತು ಹೇಳಿದ್ರು, ನನ್ನನ್ನು ಒಳಗೆ ಹಾಕಿರೋದನ್ನ ದೇವ್ರು ನೋಡಿದ್ದಾನೆ, ಆ ದೇವ್ರ ಸಲುವಾಗಿ ನಾನು ಬಂದಿದ್ದೇನೆ, ನನಗೆ ಹೊರಗಡೆ ಬಿಡೋದಾದ್ರೆ ಆ ದೇವರೇ ಬಿಡುಗಡೆ ಮಾಡ್ತಾನೆ, ನಾನು ಯಾಕೆ ಮಾಡದೇ ಇರೋ ತಪ್ಪಿಗೆ ತಪ್ಪು ಅಂತ ನಾನು ಬರೆದು ಕೊಟ್ಟು ದೇವರಲ್ಲಿ ನಾನು ಯಾಕೆ ತಪ್ಪಾಗಬೇಕು ಅಂಥೇಳಿ ಅವ್ರು ಜೈಲಲ್ಲೇ ಸತ್ತು ಹೋದರೆ ಹೊರತು ಅವ್ರು ಬರೆದು ಹೊರಗಡೆ ಕೊಡ್ತಕ್ಕಂಥದಕ್ಕೆ ಹೋಗಲಿಲ್ಲ. ಅದನ್ನು ನೋಡಿದ ಮೇಲೆ ನನಗೆ ಜೀವನದಲ್ಲಿ ಒಂದು ದೊಡ್ಡ ಪರಿವರ್ತನೆ ಆಯಿತು. ಇದೇನು ತಿಳಿಬೇಕಲ್ಲ, ಇಸ್ಲಾಮನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಬೇರೆದನ್ನು ನಾವು ಓದಬೇಕು. ಇಸ್ಲಾಂ ಧರ್ಮದಲ್ಲಿ ಯಾವತ್ತೂ ಕೂಡ ಇವರೇನು ಹೆಸರು ಹಾಕಿದ್ದಾರೆ ಶಾಂತಿ ಪ್ರಕಾಶನ, ಇಸ್ಲಾಂ ಅಂದ್ರೇನೆ ಶಾಂತಿ. ಇತಿಹಾಸ ನಾವು ತೆಗೆದು ನೋಡಿದ್ರೆ ನೀವು ಹೇಳ್ತೇನೆ, ನೂರು ಗಂಟೆ ನಾವು ವ್ಯಾಖ್ಯಾನ ಮಾಡಿದರೂ ಇಸ್ಲಾಮಿನ ಗುಣಗಾನವನ್ನು ಮುಗಿಸೋದಕ್ಕೆ ಸಾಧ್ಯವಿಲ್ಲ. ಇವತ್ತು ಏನು ಇಸ್ಲಾಂ ಧರ್ಮ ಹೇಳುತ್ತೆ, ಅನೇಕ ಜನ ಹೇಳ್ತಾರೆ ಬಲವಂತ ಇದೆ, ದಬ್ಬಾಳಿಕೆ ಇದೆ. ಇಲ್ಲ, ಇಸ್ಲಾಂ ಧರ್ಮದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಲಾ ಇಕ್ರ ಫಿದ್ದೀನ್, ಧರ್ಮದಲ್ಲಿ ಬಲವಂತ ಇಲ್ಲ. ಇದನ್ನು ನಾನು ಪಾರ್ಲಿಮೆಂಟ್ನಲ್ಲಿ ಹೇಳಿದೆ, ಆದ್ವಾನಿಯವರು ನಮಗೂ ಚರ್ಚೆ ನಡೆದಾಗ ನಾನು ಹೇಳಿದೆ, ಲಾ ಇಕ್ರ ಫಿದ್ದೀನ್, ಇಲ್ಲ ನೀವು ಬಲವಂತವಾಗಿ ಧರ್ಮಕ್ಕೆ ತರ್ತಾ ಇದ್ದೀರಾ, ಇಲ್ಲವೇ ಇಲ್ಲ. ಬಾಯಿಂದ ಮಾತ್ರ ನೀವು ನಾನು ಮುಸಲ್ಮಾನ ಆಗಿದ್ದೇನೆ ಅಂತ ಹೇಳಿದ್ರೆ ಮುಸಲ್ಮಾನ ಅಲ್ಲ, ಅಂತರಾತ್ಮದಿಂದ ಹೃದಯದಿಂದಲೇ ಅವನು ಹೇಳಬೇಕೇ ಹೊರತು ಅದನ್ನು ಹೇಳಿದ ಮಾತ್ರಕ್ಕೆ ಸಾಲದು, ಅವನು ಅದರ ಮೇಲೆ ನಡೀಬೇಕು. ಆಗ ಮಾತ್ರ ಅವನು ಪರಿಪೂರ್ಣವಾದಂಥ ಮುಸಲ್ಮಾನ್ ಆಗ್ತಾನೆ. ಅದರಲ್ಲಿ ಮತ್ತೊಂದು ಕಡೆ ಖುರಾನಲ್ಲಿ ಕೊನೆ ಅಧ್ಯಾಯ ಹೇಳ್ತಾರೆ, ಕುಲ್ಯಾಯಲ್ ಕಾಫಿರೂನ್ ಲಾಬುದನ ಮಾತಾಬುದನ್ ಕೊನೆ ಹೇಳ್ತಾರೆ, ಲಕುಂ ದೀನಕುಂ ವಲಿಯದ್ದೀನ್. ಅಲ್ಲಾಹ್ ತಬಾರಕ ವ ತಆಲಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕೈಲಿ ಹೇಳಿಸ್ತಾನೆ, ನಿನ್ನ ಧರ್ಮ ನಿನ್ನ ಜೊತೆಯಲ್ಲಿ, ನನ್ನ ಧರ್ಮ ನನ್ನ ಜೊತೆ, ಜಗಳ ಬೇಡ. ಮತ್ತು ದೊಡ್ಡ ಒಂದು ಇದರಲ್ಲಿ ಇರ್ತಕ್ಕಂಥ ಮತ್ತೊಂದು ಅಂತ ಹೇಳಿದ್ರೆ, ದೇವರ ಕೋಪವನ್ನು ಶಮನ ಮಾಡೋದಕ್ಕೆ ಕೇವಲ ನಮಾಜಿ ಮಾಡಿದ್ರೆ ಮಾತ್ರ ಸಾಧ್ಯವಿಲ್ಲ.
ಸದಕವನ್ನು ಕೊಡ್ತಾ ಇದ್ರೆ ಮಾತ್ರ ನಿನ್ನ ದೇವರಿಗೆ ಸಂತೃಪ್ತಿ ಪಡಿಸ್ಬೋದು. ದಾನ ಮಾಡ್ತಾ ಇದ್ರೆ, ಕೊಡ್ತಾ ಇದ್ರೆ, ನಿನ್ನಲ್ಲಿರ್ತಕ್ಕಂಥದ್ದನ್ನು ಹಂಚ್ಕೋತಾ ಇದ್ರೆ. ಸದಕ ಅಂತ ಹೇಳಿದ್ರೆ ಬರೀ ದುಡ್ಡು ಕೊಡೋದು, ಸಂಪತ್ತು ಕೊಡೋದು ಅಷ್ಟೇ ಅಲ್ಲ. ಒಬ್ಬ ಮನುಷ್ಯ ನಿಮ್ಮ ಎದುರುಗಡೆ ಬರ್ತಾನೆ, ಅವನನ್ನು ನೋಡಿ ಸಂತೋಷದಿಂದ ನೀವು ಚೆನ್ನಾಗಿದ್ದೀರಾ ಅಂತ ಮುಗುಳ್ನಗೆಯಿಂದ ಅವನಿಗೆ ಮಾತಾಡಿದ್ರೆ ಅದೂ ಒಂದು ದೊಡ್ಡ ಸದಕ ಅನ್ನಕ್ಕಂಥ ಮಾತನ್ನ ಇಸ್ಲಾಂ ಧರ್ಮ ಏನಿದೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ಜಗತ್ತಿಗೆ ಹೇಳ್ಕೊಟ್ಟಿದೆ. ಅದೇ ರೀತಿ ನಿನ್ನ ಹತ್ರ ಬೇಡಕ್ಕೆ ಬಂದು ಒಮ್ಮ ಸಾಯಿಲ ಫಲಾ ತನ್ಹರ್ ಒಮ್ಮ ಅಭಿನೇಮತಿ ರಬ್ಬಿಕ ಫಹದ್ದಿಸ್, ಇದು ಕುರಾನ್ ಹೇಳ್ತಕ್ಕಂಥದ್ದು. ನಿನ್ನ ಹತ್ರ ಯಾಚನೆ ಮಾಡಕ್ಕೆ ಯಾರು ಬಂದ್ರು ಅವ್ರಿಗಿಲ್ಲ ಅಂತ ನಿರಾಕರಿಸಬೇಡ. ಅವ್ರು ಹಿಂದೂ ಬರಲಿ, ಮುಸಲ್ಮಾನ ಬರಲಿ, ಕ್ರೈಸ್ತ ಬರಲಿ, ಇಲ್ಲದೆ ಇರ್ತಕ್ಕಂಥ ಯಾವ ಮನುಷ್ಯ ಬಂದರೂ ಕೂಡ ನೀನು ನಿರಾಕರಿಸಬೇಡ. ನಾನು ನಿನಗೇನು ಕೊಟ್ಟಿದ್ದೇನೋ ಅದರಲ್ಲಿ ನೀನು ಅವನಿಗೆ ಕೊಡು. ಇದನ್ನ ಅಧ್ಯಯನ ಮಾಡ್ತಾ ಹೋದರೆ ಒಂದೊಂದ್ಸಲ ಅನ್ಸತ್ತೆ, ಇದೆಲ್ಲ ಜಗತ್ ಬೇಕೇ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮುಂದಿನ ಕಾಲದಲ್ಲಿ, ಮೂಸಾ ನಬಿ ಕಾಲದಲ್ಲಿ ಮನುಷ್ಯನ ಆಯಸ್ಸು ನಾನ್ನೂರು ವರ್ಷ, ಐನೂರು ವರ್ಷ, ಏಳ್ನೂರು ವರ್ಷ. ಮೂಸಾ ಅಲೈಹಿ ಸಲಾಂ ಹತ್ರ ಅವನು ಮುದುಕಿ ಹೋಗಿ ಹೇಳ್ತು, ಮುನ್ನೂರು ವರ್ಷದ ನನ್ನ ಗಂಡು ಹುಡುಗ ಇವತ್ತು ತೀರ್ಕೊಂಡು ಹೋದ ಅಂತ. ಮೂಸಾ ಅಲೈಹಿ ಸಲಾಂ ಹೇಳ್ತಾರೆ, ಒಂದು ಕಾಲ ಬರುತ್ತೆ ಮನುಷ್ಯನಿಗೆ ಕೇವಲ ಅರವತ್ತು ವರ್ಷ ಎಪ್ಪತ್ತು ವರ್ಷ ವಯಸ್ಸಿರತ್ತೆ ಅಂದಾಗ ಆ ಮುದುಕಿ ಕೇಳ್ತಾನೆ, ಆ ಕಾಲದಲ್ಲಿ ಜನ ವಾಸವಾಗಿರಕ್ಕೆ ಮನೇನು ಕಟ್ಕೋತಾರ ಅಂತ. ಇವತ್ತು ನಮಗೆ ಸಾಯ್ತೀವಿ ಅನ್ನಕ್ಕಂತ ಭಯವೇ ಇಲ್ಲ. ಇಷ್ಟಕ್ಕೆಲ್ಲ ಕಾರಣ ಅಶಾಂತಿಗೆ ನಾನು ಬೇರೆ ಯಾರನ್ನೂ ದೂರಲ್ಲ, ನಾನು ನಮ್ಮನ್ನೇ ದೂರ್ಕೋತೀವಿ. ಯಾಕಂದ್ರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಒಂದು ಕಾಲ ಬರುತ್ತೆ, ಆ ಕಾಲದಲ್ಲಿ ನನ್ನ ಉಮ್ಮತಿಗಳು ಭಯಭೀತರಾಗಿ ಬದುಕಬೇಕಾಗತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಅವರಲ್ಲಿ ಎರಡು ಕೆಟ್ಟ ಗುಣಗಳು ಬಂದ್ಬಿಟ್ಟಿರ್ತವೆ. ಆ ಎರಡು ಕೆಟ್ಟ ಗುಣಗಳು ಏನು ಅಂತ ಹೇಳಿದ್ರೆ, ಹುಬ್ಬು ದುನಿಯಾ ಕರಾಹತಲ್ ಮೌತ್, ಲೋಕದ ಮೇಲೆ ಪ್ರೀತಿ ಮತ್ತು ಸಾವಿನಿಂದ ಭಯ. ಈ ಎರಡು ಯಾವಾಗ ನನ್ನ ಅನುಯಾಯಿಗಳಲ್ಲಿ ಬರುತ್ತೋ ಆವಾಗ ಏನಿದೆ ಅಂದ್ರೆ ಅವರು ತೊಂದರೆಗೆ ಒಳಪಡ್ತಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ನಮಗೆ ಸಾಯಕ್ಕೆ ಇಷ್ಟನೇ ಇಲ್ಲ. ತೊಂಬತ್ತು ವರ್ಷ ವಯಸ್ಸಾಗಿರುತ್ತೆ ಅಜ್ಜನಿಗೆ. ಡಾಕ್ಟರ್ ಬಂದು ನೋಡಿ ಹೇಳ್ತಾನೆ, ಮುಗೀತಪ್ಪ ಇವರದ್ದು, ಕೊನೆ ಆಸೆ ಏನು ಅಂತ ಕೇಳು ಅಂತ. ಅಜ್ಜನಿಗೆ ಮಗ ಕೇಳ್ತಾನೆ, ಡಾಕ್ಟರ್ ಹೇಳಿದ್ರ ಅಜ್ಜ ನಿನ್ ಕೊನೆ ಆಸೆ ಏನು ಅಂದ್ರೆ, ಅಜ್ಜ ಹೇಳತ್ತೆ, ಬೇರೆ ಡಾಕ್ಟ್ರಿಗೆ ಕರ್ಕೊಂಬಾರಪ್ಪ.
ಅವ್ರಿಗೆ ಇನ್ನೂ ಆಸೆ. ಸೊ ಇದು ಇವತ್ತು ಇಷ್ಟಕ್ಕೆಲ್ಲ ನಾವು ಒಬ್ಬ ನಿಜವಾದ ಮುಸಲ್ಮಾನ ನಿಜವಾದ ಮುಸಲ್ಮಾನಾಗಿದ್ರೆ ಜಗತ್ತು ಅವನ ಮನೆ ತಲೆ ಮುಂದೆ ತಲೆಬಾಗತ್ತೆ. ಸ್ವಾಮೀಜಿಯವರೇ, ಜಗತ್ತಿನಲ್ಲಿ ಎಲ್ಲೂ ಇಸ್ಲಾಂ ರಾಷ್ಟ್ರ ಇಲ್ಲ. ಹೆಸರು ಹೇಳ್ಕೊಂಡಿದ್ದಾವೆ ಮುಂಡೆ ಮಕ್ಕಳು, ಅವು ನಾವು ಮುಸ್ಲಿಂ ರಾಷ್ಟ್ರ ಅಂತ. ಮುಸ್ಲಿಂ ರಾಷ್ಟ್ರದಲ್ಲಿ ಸಂಪತ್ತು ರಾಜಂದಲ್ಲ, ಕಾನೂನು ಅಲ್ಲಾಹಿನ ಕಾನೂನು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮನ ಕಾನೂನು ಎರಡು ಮಾತ್ರ. ಅಬೂಬಕರ್ ಸಿದ್ದಿಕ್ ರಜಿಯಲ್ಲಾಹು ತಾಲಾ ಅನ್ನೋ ನಾಲ್ಕು ಖುಲ್ಫಾಗಳು, ಬಹುತೇಕ ಪ್ರಕಾಶನದವರು ಅವರ ಜೀವನ ಚರಿತ್ರೆಯನ್ನ ಪ್ರಕಟಿಸಿದಾರಂತ ಓದ್ ನೋಡಿದ್ರೆ ಗೊತ್ತಾಗತ್ತೆ. ಎಷ್ಟು ಸಂಬಳ ತಗೋತಾ ಇದ್ರೆ ನಾವಾದ್ರೂ ಪೊಲಿಟಿಷಿಯನ್ನು ಮನೆಗೆ ಒಂದು ಲಕ್ಷ ರೂಪಾಯಿ, ಕಾರಿಗೆ ಇಪ್ಪತ್ತು ರೂಪಾಯಿ, extra T A D A ಎಲ್ಲ ತಗೋತೀವಿ. ಅಬೂಬಕರ್ ಸಿದ್ದಿಕ್ ರಜಿಯಲ್ಲಾಹು ತಾಲಾ ಅನ್ನೋರು ಹೆಂಡತಿ ಒಂದ್ ದಿವಸ ಹೇಳ್ತಾಳೆ, ನನಗೆ ಸ್ವೀಟ್ ತಿನ್ಬೇಕು ಅಂತ ಆಸೆ ಆಗಿದೆ, ಸರ್ಕಾರಿ ಖಜಾನೆಯಿಂದ ಸ್ವಲ್ಪ ದುಡ್ಡು ನೀವು ಹೆಚ್ಚು ಮಾಡಿಸಿ. ಅವ್ರು ಹೇಳ್ತಾರೆ, ನಾನು ಮಾಡಲ್ಲ. ಆ ತಾಯಿ ಏನ್ ಮಾಡುತ್ತೆ, ತಿಂಗಳಾನ್ಗಟ್ಲೆ ಆ ದುಡ್ಡಿನಲ್ಲೇ ಸ್ವಲ್ಪ ದುಡ್ಡು ಉಳಿಸಿಟ್ಟು ಆ ದುಡ್ಡಿನಿಂದ ಸ್ವೀಟ್ ಮಾಡಿ ಗಂಡನಿಗೆ ಕೊಟ್ಟಾಗ ಗಂಡ ಕೇಳ್ತಾರೆ, ಈ ಎಕ್ಸ್ಟ್ರಾ ಸ್ವೀಟ್ ಎಲ್ಲಿ ಬಂತು ಅಂದ್ರೆ, ಇಲ್ಲ ನಾನು ದುಡ್ಡು ಏನು ಬರ್ತಿತ್ತು ಅದನ್ನು ಉಳಿಸ್ದೆ, ಆ ಉಳಿಸಿದ ದುಡ್ಡಿನಲ್ಲಿ ಸ್ವೀಟ್ ಮಾಡಿದ್ದೀನಿ ಅಂದಾಗ ಅವ್ರು ಹೇಳಿದ್ರು, ಅಯ್ಯೋ ನನ್ನನ್ನು ಅಪರಾಧಿ ಮಾಡಿಬಿಟ್ಟೆ ನೀನು, ಕೂಡಲೇ ಸರ್ಕಾರಿ ಖಜಾನೆಗೆ ಆರ್ಡರ್ ಮಾಡ್ತಾರೆ, ಇವತ್ತು ಇಷ್ಟು ದುಡ್ಡೇ ನನ್ನ ಸಂಸಾರ ನಡೆಯುತ್ತೆ, ಈ ಎಕ್ಸ್ಟ್ರಾ ದುಡ್ಡು ಏನಿತ್ತು ಇದನ್ನು ಕಟ್ ಮಾಡಿ ಹೇಳ್ತಕ್ಕಂಥ ನಿದರ್ಶನವನ್ನ ಅವತ್ತಿನ ರಾಜರು ಅಬೂಬಕರ್ ಸಿದ್ದಿಕ್ ರಜಿಯಲ್ಲಾಹು ತಾಲಾ ಕೊಟ್ಟರು. ಉಮರ್ ಫಾರೂಕ್ ರಜಿಯಲ್ಲಾಹು ತಾಲಾನು ಬೆಳಕು ಹಚ್ಕೊಂಡು ಸರ್ಕಾರಿ ಲೆಕ್ಕ ಬರೀತಿರ್ತಾರೆ. ಒಬ್ಬ ಸ್ನೇಹಿತರು ಬಂದ ತಕ್ಷಣ ನಿಮ್ಮ ಹತ್ರ ಮಾತಾಡಬೇಕು ಅಂದ ತಕ್ಷಣ ಕೂಡಲೇ ಅವ್ರು ಬೆಳಕನ್ನು ಆಫ್ ಮಾಡ್ಬಿಡ್ತಾರೆ. ಅವ್ರು ಹೇಳ್ತಾರೆ, ಯಾಕೆ ಕತ್ತಲೆ ಮಾಡಿಬಿಟ್ರಿ, ನೀವು ಬೆಳಕು ಆಫ್ ಮಾಡಿಬಿಟ್ರಲ್ಲ ಅಂದ್ರೆ ಅವ್ರು ಹೇಳ್ತಾರೆ, ಸರ್ಕಾರಿ ದುಡ್ಡಿನಿಂದ ಈ ಎಣ್ಣೆ ಹಾಕಿ ನಾನು ಬೆಳಕು ಹಚ್ತಾ ಇರೋದು, ನೀನು ಸ್ವಂತ ಮಾತಾಡಕ್ಕೆ ಬಂದಿದೀಯಾ, ಸ್ವಂತ ಮಾತಕ್ಕೆ ಸರ್ಕಾರಿ ಎಣ್ಣೆ ನಾನು ಖರ್ಚು ಮಾಡಕ್ಕೆ ತಯಾರಾಗಿಲ್ಲ. ಈ ಕಾಲದಲ್ಲಿ ಹುಡುಕಿದ್ರೆ ಸಿಗತ್ತಾ ಇದು? ಸಿಗಲ್ಲ. ಇವತ್ತು ಇಂಥದ್ದನ್ನ ಇಟ್ಕೊಂಡು ನಾವು ಹುಚ್ಚನ ಮಕ್ಕಳು ಪರಸ್ಪರ ನಾವು ಹುಡುಕಾಡ್ತಾ ಇದ್ದೀವಿ. ಇದನ್ನೇ ಇವತ್ತು ಶಾಂತಿ ಪ್ರಕಾಶನ ಮಾಡ್ತಿರ್ತಕ್ಕಂಥ ದೊಡ್ಡ ಕೆಲಸ. ಯಾರ ಹತ್ರ ಸಂದೇಶ ಇಲ್ಲೋ ಅವ್ರಿಗೆ ಸಂದೇಶ ಕೊಡ್ತಾ ಇದ್ದೀವಿ.
ಯಾರಿಗೆ ತಲುಪಲಿಲ್ಲ. ನಾನು ಅನೇಕ ಜನರಿಗೆ ಅದನ್ನು ಹೇಳ್ತೀನಿ, ನಮಾಜಿಗೆ ಬರ್ರಿ ನಮಾಜಿಗೆ ಬರ್ರಿ, ಗೊತ್ತಿರೋರಿಗೆ ಕರೀತಾ ಇದ್ದಾರೆ. ಹುಷ್ಣನ್ ಮಗನೇ ಅಜಾ ಕೊಡ್ತಾ ಇದ್ದಾರೆ, ಅಲ್ಲ ಹೋಗ್ಬರ, ಅವ್ನು ಕೇಳಿಸ್ತಾ ಇಲ್ವೇನೋ, ಅವನಿಗೆ ಗೊತ್ತಿದೆ ಹೋಗ್ತಾನೆ. ಅವನಿಗೆ ಬಿಟ್ಟು ಯಾರಿಗೆ ಗೊತ್ತಿಲ್ಲೋ ಅವನಿಗೆ ಕರಿ. ಅಲ್ಲಾಹ್ ತಾಲ ಏನ್ ಹೇಳ್ತಾನೆ, ನಿರ್ಬಂಧ ಮಾಡಬೇಡ, ದಾವತ್ ಕೊಡೋದು ನಿನ್ ಕೆಲಸ, ಹಿದಾಯತ್ ಕೊಡೋದು ನನ್ನ ಕೆಲಸ. ನೀನ್ ತಲುಪಿಸ್ಬಿಡು, ಮುಗೀತು, ನಿನ್ ಕೆಲಸ, ನೀನ್ ಡ್ಯೂಟಿ ಮಾಡು. ಅವನಿಗೆ ಸನ್ಮಾನಿಸ್ಕೊಡ್ತಕ್ಕಂಥದ್ದು ಬಿಡುವಂಥದ್ದು ನನ್ನ ಕೆಲಸ. ಸಿದ್ಧಲಿಂಗಯ್ಯನವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ನನ್ನ ಮನಸ್ಸಿನಲ್ಲಿ ಬಂದಿತ್ತು, ಅದು ನಾನು ಮಾತಾಡಬೇಕು ಅಂತಿದ್ದೆ, ನೀವು ಹೇಳಿದ್ರು ಅದನ್ನು. ಬಿಲಾಲ್ ರಜಿಯಲ್ಲಾಹು ತಾಲಾ ಅನ್ಹು ಕರಿಯರು, ನೆಲ್ಸನ್ ಮಂಡೇಲ ಪಟ್ಟಂಥ ಪಾಡು ಆಫ್ರಿಕಾದಲ್ಲಿ ಹದಿನಾಲ್ಕು ನೂರು ವರ್ಷದ ಹಿಂದೆ ಅಜಾನ್ ಕೊಡ್ತಕ್ಕಂಥದ್ದು ಭಾರಿ ದೊಡ್ಡ ಶ್ರೇಷ್ಠವಾದಂಥ ಕೆಲಸ. ನೇಮಿಸಿದ್ರೆ ಅವರಿಗೆ. ಅದನ್ನೇ ಡಾಕ್ಟರ್ ಇಕ್ಬಾಲ್ ಹೇಳ್ತಾನೆ, ಏಕ್ ಹಿ ಸಫ್ ಮೇ ಖಡ್ ಗಯೇ ಮಹಮೂದ್ ಅಯಾಜ್, ನ ಕೋಯಿ ಬಂದ ರಹಾ ನ ಕೋಯಿ ಬಂದ ನವಾಜ್. ನಮ್ಮಲ್ಲೂ ದಲಿತರು ಇರೋರು ಸಿದ್ಧಲಿಂಗಯ್ಯನವರು. ಮೇಹತರ್ ಅಂತ ಹೇಳಿ ಒಂದು ಕಮ್ಯುನಿಟಿ ಇದೆ, ಅವರು ಮಲಮೂತ್ರ ವಿಸರ್ಜನೆ ಮಾಡ್ತಕ್ಕ, ಕ್ಲೀನ್ ಮಾಡ್ತಕ್ಕಂಥವ್ರು, ಚಪ್ಪಲಿ ಹೊಲಿತಕ್ಕಂಥ ಮೋಚಿಗರು ಮುಸಲ್ಮಾನರಿದ್ದಾರೆ. ಬಟ್ ಅವರು ಒಂದು ಸಲ ಧರ್ಮದಲ್ಲಿ ಬಂದ ಮೇಲೆ ಆ ಚರಂಡಿ ಕ್ಲೀನ್ ಮಾಡ್ತಕ್ಕಂಥ ಮುಸಲ್ಮಾನ ಅವನು ಬಂದು ಅವನ ಮಗನಿಗೆ ನನ್ನ ಮಗಳು ಕೇಳ್ತಕ್ಕಂಥ ಅಧಿಕಾರ ಅವನಿಗಿದೆ. ಇದನ್ನು ಇಸ್ಲಾಂ ಧರ್ಮ ಅವನಿಗೆ ಕೊಟ್ಟಿದೆ. ಶ್ರೀಮಂತ ಬಡವ, ನೀವು ನಮ್ಮ ಮಸೀದಿಗೆ ಹೋಗ್ತೀರಿ, ಅಲ್ಲಿ ಮಿನಿಸ್ಟರ್ ಲೇಟಾಗಿ ಹೋಗಿ ಡ್ರೈವರ್ ಮುಂಚೆ ಹೋದ್ರೆ, ಹೇ ನೀನ್ ಡ್ರೈವರು ನೀನ್ ಮುಂದೆ ನಿಂತಿದ್ಯಾ, ನಾನು ಹಿಂದೆ ನಾನು ಹಿಂದಿದ್ದೀನಿ, ನಿನ್ನ ಕಾಲ್ ಮೇಲೆ ನಾನು ತಲೆ ಇಡ್ಬೇಕಾಗತ್ತೆ, ನೀನ್ ಹಿಂದಿಗೆ ಬಾ ಅಂತ ಹೇಳುವಂತ ಅವಕಾಶ ಮಸೀದಿಯಲ್ಲಿ ಇಲ್ಲ, ಇಸ್ಲಾಂ ಧರ್ಮದಲ್ಲಿ ಇಲ್ಲ. ಅವನ ಡ್ರೈವರ್ ಆದ್ರೆ ಅವನು ಮೊದಲನೇ ಬಂದ್ರೆ ಅವನು ಮುಂದೆ ಏನು ನಮಾಜಿ ಸುಜೂದ್ ಮಾಡ್ತಾನೋ ಅವನ ಕಾಲಿನ ಮೇಲ್ಗಡೆ ನೀನ್ ತಲೆ ಇಟ್ಟು ಸುಜೂದ್ ಮಾಡ್ಬೇಕೆ ಹೊರತು ನೀನ್ ಮಂತ್ರಿ ಇದೆಯಾ ದೊಡ್ಡವರಿದೆಯಾ ಅಂತೇಳಿ ಅವನಿಗೆ ಪಕ್ಕಕ್ಕೆ ಸರಿ ಅಂತ ಹೇಳುವಂತ ಅಧಿಕಾರ ಇಸ್ಲಾಂ ಧರ್ಮ ಕೊಟ್ಟಿಲ್ಲ. ಇದನ್ನ ನಾವು ಬೇರೆಯವ್ರಿಗೆ ಹೇಳೋದ್ರಲ್ಲಿ ವಿಫಲರಾದ್ವಿ. ಆದರೆ ಇವತ್ತು ಜಮಾತ್ ಇಸ್ಲಾಮಿಯವರು, ನನಗೂ ಅವರಿಗೂ ಭಿನ್ನಾಭಿಪ್ರಾಯ ಇರ್ಬೋದು ಕೆಲವು ವಿಷಯದಲ್ಲಿ ಲೀಡರ್ಶಿಪ್ನಲ್ಲಿ, ಬಟ್ ನಾನು ಜಾಸ್ತಿ ದುಡ್ಡು ಕೊಡೋದೇ ಅವರಿಗೆ. ಭಾರಿ ಮೊಂಡು ಜನ ಇವರು. ಈ ದುಡ್ಡು ಇದಕ್ಕೆ ಖರ್ಚು ಮಾಡ್ತೀವಿ ಅಂದ್ರೆ ಅದಕ್ಕೆ ಮಾಡ್ತಾರೆ ಹೊರತು ಒಂದು ರೂಪಾಯಿ ತೆಗೆದು ಬೇರೆದಕ್ಕೆ ಹಾಕಲ್ಲ.
ಸೊ ಇವತ್ತು ಈ ಏನು ಈ ಕೆಲಸವನ್ನು ಇವತ್ತು ಮಾಡ್ಕೊಂಡು ಬಂದಿದ್ದಾರೋ ಇದೇ ನಿಜವಾದಂಥದ್ದು, ಭಗವಂತನಿಗೆ ಪ್ರಿಯವಾದಂಥದ್ದು. ಇದನ್ನೇ ಬಸವಣ್ಣವರು ಕೂಡ, ಬಸವಣ್ಣವ್ರ ಬಗ್ಗೆ ನಾನು ಅಧ್ಯಯನ ಆಳವಾಗಿ ಅಧ್ಯಯನ ಮಾಡಿದ್ದೇನೆ. ಮೂಢನಂಬಿಕೆ ಬಗ್ಗೆ, ಮರಕಂಡಲ್ಲಿ ಸುತ್ತುವರು, ಜಲಕಂಡಲ್ಲಿ ಮುಳುಗುವರು, ಬಾಗುವ ಮರಕ್ಕೆ ಬತ್ತುವ ಜಲಕ್ಕೆ ನೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಹೇಳೋರು, ಉಂಬದ ಲಿಂಗಕ್ಕೆ ನೈವೇದ್ಯ ಮಾಡುವರು, ಉಂಬುವ ಜಂಗಮ ಬಂದರೆ ಮುಂದೆ ಹೋಗು ಎಂಬುವರು, ಕಲ್ಲಿನ ನಾಗರಕ್ಕೆ ಹಾಲನ್ನು ಎರೆವರು, ನಿಜ ನಾಗರ ಕಂಡರೆ ಕೊಲ್ಲೆಂಬವರು, ಈ ಎಲ್ಲ ಹುಚ್ಚು ಶರಣರಿಗೆ ಏನೆಂದು ಕರೆಯಲು ಕೂಡಲ ಸಂಗಮ ದೇವ. ನಾನು ಮಠದಲ್ಲಿದ್ದಾಗ ಸ್ವಾಮಿಗಳಿಗೆ ಹೇಳ್ತಿದ್ದೆ, ಬಹುತೇಕ ಬೇಲಿ ಮಠದ ಸ್ವಾಮಿಗಳು ನಾವು ಮೂವತ್ತು ವರ್ಷದ ಹಿಂದೆ ಮುರುಘರಾಜೇಂದ್ರ ಸ್ವಾಮಿಗಳು ಬಂದಾಗ ಇಲ್ಲೇ ಗಾಂಧಿನಗರದಲ್ಲಿರೋ ಮಠದಲ್ಲಿ ಸ್ವಾಮಿಗಳು ಕುರ್ಚಿ ಮೇಲೆ ಕೂತಿದ್ವಿ, ನಾವು ನೆಲದಲ್ಲಿ ಕೂತ್ ಮಾತಾಡ್ತಿದ್ವಿ. ಮಠದಲ್ಲಿ ನಿಮ್ಗೆ ಹೇಳಿದ್ರೆ ವೀರಶೈವ ಧರ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವ್ರು ಏನು ಹೇಳಿದಾರೋ ತೊಂಬತ್ತು ಪರ್ಸೆಂಟ್ ಬಸವಣ್ಣವರು ಅದನ್ನು ಹೇಳ್ಕೊಂಡು ಬಂದಿದ್ದಾರೆ. ಚಂದ್ರು ಅವರು ಸುಮಾರು ಹದಿನೆಂಟು ತಿಂಗಳು ನಾನು ಜೈಲಲ್ಲಿ ಇದೇ ಅಧ್ಯಯನ ಮಾಡಿದ್ದು. ಈಗಲೂ ನಾನು ರಾತ್ರಿ ಮಲಗೋದು ಕಡಿಮೆ, ಹನ್ನೆರಡುವರೆ ತನಕ ಓದ್ತೀನಿ, ಮತ್ತೆ ಮೂರು ಗಂಟೆಗೆ ಎದ್ದೇಳ್ತೀನಿ. ನಿದ್ದೆ ಯಾಕೋ ಕಡಿಮೆ ಆಗ್ಬಿಟ್ಟಿದೆ ಅಂತ ಕಾಣುತ್ತೆ, ಸಿದ್ದರಾಮಯ್ಯನೇ ಕಾರಣ ಇರಬೇಕು. ನೀವು ಹೇಳಿದ್ರೆ ಸಿ ಎಮ್ ಸಿ ಎಮ್ ಅಂತ ನನಗೂ ಕೇಳಿ ಕೇಳಿ ಸಾಕಾಗಿದೆ. ಒಂದ್ಸಲ ಅದ್ರ ಮೇಲೆ ಕೂರ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ಕೂರ್ತೀನಿ, ನನಗೆ ವಿಶ್ವಾಸ ಇದೆ, ತವಕ್ಕಲ್ತು ಅಲ್ಲಲ್ಲ. ಇವತ್ತು ಬಸವಣ್ಣವರು, ಕನಕದಾಸರು, ದಾಸೋಹ. ಏನು ದಾಸೋಹದ ಅರ್ಥ? ದಾಸೋಹ ಅಂತ ಹೇಳಿದ್ರೆ ಭಿಕ್ಷೆ ಅಲ್ಲ. ಕಾಯಕ ಮತ್ತು ದಾಸೋಹ. ಕಾಯಕ ಅಂದ್ರೆ ಪ್ರೊಡಕ್ಷನ್ನು, ದಾಸೋಹ ಅಂದ್ರೆ ಡಿಸ್ಟ್ರಿಬ್ಯೂಷನ್. ಯಾರು ಪ್ರೊಡಕ್ಷನ್ ಮಾಡಿರ್ತಾರೋ ಅವರಿಗೆ ಸಮವಾಗಿ ಏನಿದೆ ಅಂದ್ರೆ ಡಿಸ್ಟ್ರಿಬ್ಯೂಟ್ ಆಗಬೇಕು. ಅದೇ ಬಸವಣ್ಣವರ ಆರ್ಥಿಕ ನೀತಿ ಇದ್ದಂಥದ್ದು. ಆದ್ರೆ ಅದು ಏನ್ ಮಾಡ್ಬಿಟ್ರಿ, ಬಸವಣ್ಣ ಅಂದ್ರೆ ಲಿಂಗಾಯತರಿಗೆ ದಬ್ಬಿಟ್ವಿ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂತೆಂಥ ವಿಚಾರಗಳನ್ನ ಈ ದೇಶದಲ್ಲಿ ಪ್ರತಿ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದಾರೆ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಂಡಿಯಾದವ್ರು ಸೋತಾಗ ವೆಸ್ಟ್ ಬೆಂಗಾಲ್ ಇರ್ತಕ್ಕಂಥ ಮುಸಲ್ಮಾನರು ಕರೆದು ಡಾಕ್ಟರ್ ಬಾಬಾ ಸಾಹೇಬ್ ಪಾರ್ಲಿಮೆಂಟಿಗೆ ಆರಿಸಿ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಅದನ್ನೇ ನಾನು ಹೇಳ್ತಿದ್ದು ಮಾದೇವಪ್ಪನವರಿಗೆಲ್ಲ, ಅಹಿಂದ ಅಂತ ಮಾಡಿದ ಕಾರಣನೇ ಅದು. ಇವತ್ತು ಏನು ದಲಿತರಿದ್ದಾರೋ, ಹಿಂದುಳಿದವರಿದ್ದಾರೋ, ಅಹಿಂದ ಹುಟ್ಟಾಕಿದ್ ನಾವಲ್ಲ, ಬಸವಣ್ಣ. ಅನುಭವ ಮಂಟಪ ಮಾಡಿ, ಆ ಅನುಭವ ಮಂಟಪದಲ್ಲಿ ಏನಿದೆ ಅಂತ ಹೇಳಿದ್ರೆ ಲಿಂಗಾಯತರನ್ನು ಕೂರಿಸಿಲ್ಲ, ಹಿಂದುಳಿದವನಾಗಿರ್ತಕ್ಕಂಥ ಅಲ್ಲಮ ಪ್ರಭು ಕೂರಿಸ್ತಕ್ಕಂಥ ಕೆಲಸವನ್ನು ಇವತ್ತಿನ ದಿವಸ ಬಸವಣ್ಣವರು ಮಾಡಿದ್ರು. ಸಂಸ್ಕೃತದಲ್ಲಿ ಹೇಳ್ತಾರೆ ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ. ಇದನ್ನ ಇವತ್ತು ಶಾಂತಿ ಪ್ರಕಾಶನದವ್ರು ನೀವೇನ್ ಮಾಡಿದ್ದೀರಿ, ಮುಖ್ಯಮಂತ್ರಿ ಚಂದ್ರ ಅವರಿಗೂ ಕೂಡ ತಾವು ಆ ಜಾಗದಲ್ಲಿ ಕೂತಿದ್ದೀರಿ. ಇವತ್ತು ಸರ್ಕಾರ ಇದೆ, ಸಿದ್ದರಾಮಯ್ಯವ್ರಿಗೆ ಹೇಳ್ತೇವೆ, ಇದನ್ನ ಸರ್ಕಾರದ ಎಲ್ಲ ಲೈಬ್ರರಿಗಳಲ್ಲಿ ಈ ಪುಸ್ತಕ ಸಿಗುವಂಗೆ ಮಾಡಬೇಕು. ಮತ್ತು ಈ ಜನ ಪ್ರಶಸ್ತಿಗೆ ಆಸೆ ಪಡೋರಲ್ಲ, ಈ ಜಮಾತ್ ಇಸ್ಲಾಮಿಯವರು ಇವು ಭಾರಿ ಇವಕ್ಕೆ ಅದು ಬೇಕೇ ಆಗಿಲ್ಲ ಪ್ರಶಸ್ತಿ ಪಟ್ಟ ಇವು ಇವ್ರು ಏನೋ, ಯಾಕಂದ್ರೆ ಜೈಲಲ್ಲಿ ಸಾಯಕ್ಕೆ ತಯಾರಾಗಿದ್ದವರಿಗೆ ನೀನು ಬಾಕಿ ನೀನು ಏನು ಪ್ರಶಸ್ತಿ. ಇವತ್ತು ಶ್ರೀಮಂತ್ ಸಿದ್ದರಾಮಯ್ಯನವರು ಬರಬೇಕಾಗಿತ್ತು, ಆದರೆ ಅವರು ಕರೆಕ್ಟಾಗಿ ಆ ಕಾರ್ಯಕ್ರಮದಲ್ಲಿ ಇನ್ಕ್ಲೂಡ್ ಆಗಿಲ್ಲ. ಆಮೇಲೆ ನನಗೆ ಸಿಗಲ್ಲ, ನಾನು ಬೆಳಗ್ಗೆ ಇವತ್ತು, ಯಾಕಂದರೆ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಸಿದ್ಧಲಿಂಗ ಸಿದ್ಧಲಿಂಗನವ್ರ ನಮಾಜಿ ಮಾಡಿ ಒಂದೆರಡು ಗಂಟೆ ಓದಿ ವ್ಯಾಯಾಮ ಮಾಡಿ ಏಳುವರೆಗೆ ಮಲಗಿದ್ರೆ ಒಂಬತ್ತುವರೆಗೆ ಹೇಳ್ತೀನಿ ನಾನು. ನಮಗೆ ಸಿಗೋದೇ ಎರಡು ಗಂಟೆ ಈಗಲೇ. ಸೊ ಹಾಗಾಗಿ ಅವರನ್ನು ಸಂಪರ್ಕ ಮಾಡೋಕ್ಕಾಗಲಿಲ್ಲ. ಸುದೈವ ಬೆಂಗಳೂರಿನಲ್ಲಿ ಸಾಬರು ಊಟ ಇಲ್ಲದೆ ಸೇರೋದಿಲ್ಲ, ಆದರೆ ಊಟ ಇಲ್ಲದೆ ಇಷ್ಟು ಜನ ಸೇರಿರ್ತಕ್ಕಂಥ ದೊಡ್ಡ ಸಭೆ ಇದು. ಇದು ನಿಮ್ಮ ಪ್ರಯತ್ನ ಇದೆ. ಇವತ್ತು ಎಲ್ಲರನ್ನ ಕರೆದು ಗದಗಿನ ತೋಟದಾರದ ಸ್ವಾಮಿಗಳು ಬರಬೇಕಾಗಿತ್ತು, ಬರಲಿಲ್ಲ ಕಾರಣಾಂತರದಿಂದ. ಸಿದ್ಧಗಂಗೆ ಸ್ವಾಮಿಗಳಾಗಲಿ, ಶೃಂಗೇರಿ ಸ್ವಾಮಿಗಳಾಗಲಿ, ನಾನು ನನ್ನ ಸಮಾಜಕ್ಕೆ ಹೇಳೋದಿಷ್ಟೇ, ನಾವು ಕೆಲಸ ಮಾಡ್ಕೊಂಡು ಹೋಗೋಣ, ನಮಗೆ ಯಾರ ಸರ್ಟಿಫಿಕೇಟು ಬೇಡ. ಸ್ವಾಮಿಗಳ, ನಾವು ಒಂದು ಕಾಲೇಜ್ ನಡೆಸ್ತಾ ಇದ್ದೀವಿ, engineering college. First principal Zahiruddin ಸಾಹೇಬರು ಇಲ್ಲೇ ಕೂತಿದ್ದಾರೆ, ಎರಡನೇ ಪ್ರಿನ್ಸಿಪಾಲ್ರು ದಲಿತರು, ಈ ಮೂರನೇ ಪ್ರಿನ್ಸಿಪಾಲ್ರು ಲಿಂಗಾಯತರು. ನನಗೆ ಕೇಳೋದು ಏನು, ನೀವು ಸಾಬ್ರ ಕಾಲೇಜ್ನಲ್ಲಿ ಲಿಂಗಾಯತರಿಗೆ ಇಟ್ಕೊಂಡಿದ್ದಾರಲ್ಲ. ಅಯ್ಯೋ ಹುಚ್ಚು ನನ್ನ ಮಗನೇ, ನೀನೆಲ್ಲ ಅಡ್ರೆಸ್ ತಪ್ಪಂದಿದ್ದೆ ಅಂತ ಕಾಣ್ತೀಯ. ಜ್ಞಾನ ಕೊಡೋದಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ವಿದ್ಯೆ ಕಲಿಬೇಕಾದ್ರೆ ಚೈನಾಕ್ಕಾದ್ರೂ ಹೋಗಿ ನೀನು ವಿದ್ಯೆ ಕಲಿ, ಆದರೆ ವಿದ್ಯೆಯಿಂದ ನೀನು ಅವಿದ್ಯಾವಂತನಾಗಿ ಇರಬೇಡ.
ಹಾಗಾಗಿ ನಮ್ಮಲ್ಲಿ ಲಾ ಇಕ್ರಹ ಫಿದ್ದೀನ್. ನಮ್ಮ ಕಾಲೇಜ್ನಲ್ಲಿ ಐವತ್ತು ಪರ್ಸೆಂಟ್ ಮುಸಲ್ಮಾನರಿದ್ರೆ ಐವತ್ತು ಪರ್ಸೆಂಟ್ ಹಿಂದೂಗಳ ಮಕ್ಕಳಲ್ಲಿದ್ದಾರೆ, ದಲಿತರ ಮಕ್ಕಳು, ಲಿಂಗಾಯತರ ಮಕ್ಕಳು, ಬ್ರಾಹ್ಮಣರ ಮಕ್ಕಳು. ಯಾಕೆ ಕೊಟ್ರಿ? ಲಾ ಇಕ್ರಹ ಫಿದ್ದೀನ್. ಬಂದವ್ರಿಗೆ ಇಲ್ಲ ಅನ್ಬೇಡ. ದಾವತ್ ಕೊಡೋದು ನನ್ನ ಕೆಲಸ, ಹಿದಾಯತ್ ಕೊಡ್ತಕ್ಕಂಥದ್ದು ಭಗವಂತನ ಕೆಲಸ. ಈ ಕೆಲಸವನ್ನ ಇಸ್ಲಾಂ ಧರ್ಮ ಕೇವಲ ಆಚರಣೆ ಎಲ್ಲ ಮಾಡ್ಕೊಂಡು ಬಂದಿದೆ. ಮಕ್ಕಾ ಫತಾ ಆಯ್ತು. ಒಂದು ವಾರ ಗೆದ್ರೆ ಸೈನ್ಯ ಒಳಗೆ ನುಗ್ಗಬೇಕಾದ್ರೆ ಧ್ವಂಸ ಮಾಡಕ್ ಹೋಗ ಹೋಗುತ್ತೆ. ಆದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮೆಕ್ಕಾಪಟ್ಟಣ ಗೆದ್ರು, ತಲೆ ಕೆಳಗಿಟ್ಕೊಂಡಿದ್ದಾರೆ, ಕಣ್ ಚಾರ್ ಡಿಕ್ಲೇರ್. ಮೆಕ್ಕಾ ಎಂಟ್ರ ತಕ್ಷಣ ಡಿಕ್ಲೇರ್ ಮಾಡಿದ್ರು, ಯಾವ ವಯಸ್ಸಾದವ್ರ ಮೇಲೆ ಬಲವಂತ ಮಾಡಬಾರ್ದು, ಹೆಣ್ಣುಮಕ್ಕಳ ಮೇಲೆ ಬಲವಂತ ಮಾಡಬಾರ್ದು, ಮಕ್ಕಳ ಮೇಲೆ ಬಲವಂತ ಮಾಡಬಾರ್ದು. ಯಾರು ನನ್ನ ಚಿಗಪ್ಪನ ಕರಳನ್ನ ಕುಯ್ದು ತಿನ್ನುವ ಹಿಂದ ರಜೆಯಲ್ಲಾಹು ತಾಲಾನೋ ಆ ಎಮ್ಮನಿಗೂ ಕೂಡ ನಾನು ಅಭಯ ಕೊಟ್ಟಿದ್ದೇನೆ, ಅಬೂ ಸುಫಿಯಾನಿಗೆ ಮಾಫ್ ಮಾಡಿದ್ದೇನೆ. ಪ್ರತಿಯೊಬ್ಬರಿಗೂ ಡಿಕ್ಲೇರ್ ಮಾಡಿರ್ತಕ್ಕಂಥ ಒಂದು ಸಕ್ಸಸ್ಫುಲ್ ವಿಕ್ಟ್ರಿ ಆಗಿರ್ತಕ್ಕಂಥ ಒಂದು ಸೈನ್ಯ ಜಗತ್ತಿನಲ್ಲಿ ತೋರ್ಸಕ್ ಸಾಧ್ಯವೇ? ಇಂಗ್ಲಿಷ್ ಹಿಸ್ಟಾರಿಯನ್ ಬರೀತಾರೆ ಇದನ್ನು. ಇವೆಲ್ಲ ನಮ್ಮ ಹತ್ರ ಇದೆ. ಆದ್ರೆ ನಾವೇನ್ ಮಾಡಿದೀವಿ, ಖುರಾನ್ ಯಾವಾಗ ಬರುತ್ತೆ ಅಂದ್ರೆ ನಮ್ಮ ಮನೇಲಿ ನಮ್ಮ ದೊಡ್ಡಪ್ಪ ಸತ್ತಾಗ ಮಾತ್ರ ಕೆಳಗಿಳಿಯುತ್ತೆ. ಅದು ನಾವಲ್ಲ, ಮದರಸ ಮಕ್ಕಳ ಕಡೆಯಿಂದ ಓದಿಸ್ತೀವಿ ದರ ಬರ ದರ ಬರ ದರ ಬರ. ಮತ್ತವ್ರ ಹೆಣ ಮಶಾಣಕ್ಕೆ ಹೋದ್ಮೇಲೆ ಆ ಖುರಾನ್ ಮತ್ತೆ ಪುನಃ ಮೇಲೆ ಹೋಗ್ಬಿಡುತ್ತೆ. ಅದು ಕೆಳಗೆ ಇಳಿಬೇಕಾದ್ರೆ ಯಾರಾದ್ರೂ ಮನೇಲಿ ಸಾಯ್ಬೇಕು, ಇಲ್ಲ ವ್ಯಾಪಾರದಲ್ಲಿ ನುಕ್ಸಾನ್ ಆಗಿರ್ಬೇಕು, ಇಲ್ಲ ಯಾರಿಗಾದ್ರೂ ಸೀರಿಯಸ್ ಕಾಯಿಲೆ ಬಂದಿರ್ಬೇಕು. ಆವಾಗ ತೆಗೆದು ರಪ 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 ಓದಕ್ಕೆ ಶುರು ಮಾಡ್ತೀವಿ. ಇದು ದುರ್ದೈವ. ಇದು ಶಾಂತಿ ಪ್ರಕಾಶನದವರು ಕನ್ನಡದಲ್ಲಿ ಇಂಥ ಒಂದು ಪ್ರಕಾಶನಗಳನ್ನು ತಂದು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಂಡಿದ್ದೀರಿ, ಸ್ವರ್ಗಕ್ಕೆ ಹೋಗ್ತಕ್ಕಂಥ ಮಾರ್ಗ ಬಾಗಿಲುಗಳನ್ನು ತೆಕ್ಕೊಂಡಿದ್ದೀರಿ. ನಾವಂತೂ ಪಾಪಿ ಮುಂಡೆ ಮಕ್ಕಳು ಏನೂ ಒಳ್ಳೇದು ಮಾಡಲಿಲ್ಲ. ಇಷ್ಟೇ ನೀವು ನೆರೆದಿರ್ತಕ್ಕಂಥವ್ರಿಗೆ ಹೇಳೋದು, ನೀವು ಹೋಗ್ಬೇಕಾದ್ರೆ ನಮಗೂ ಜೊತೆಯಲ್ಲಿ ಕರ್ಕೊಂಡು ಹೋಗಿ. ಇಷ್ಟೇ ಇಷ್ಟು ಹೇಳಿ ಸಿದ್ಧಲಿಂಗಯ್ಯನವರಿಗೆ, ಮುಖ್ಯಮಂತ್ರಿ ಚಂದ್ರು ಅವರು ನಾವು ಒಂದಾಗಿ ಕೆಲಸ ಮಾಡೋ ಅವಕಾಶ ಸಿಗಲಿಲ್ಲ, ಆದರೆ ಇನ್ನು ಮುಂದೆ ನಾವು ಅವರು ಒಂದಾಗುವಂಥ ಅವಕಾಶ ದೇವ್ರು ಕೊಡಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡಿ. ಯಾಕಂತ ಹೇಳಿದ್ರೆ ಭಾರಿ ಒಳ್ಳೆ ವ್ಯಕ್ತಿತ್ವ. ಇವತ್ತು ನಿಮ್ಗೆ ಹೇಳ್ತೇನೆ, ಎಲ್ಲ ಪಾರ್ಟಿಯಲ್ಲಿ ಒಳ್ಳೆ ಜನ ಇದ್ದಾರೆ, ಎಲ್ಲ ಪಾರ್ಟಿಯಲ್ಲಿ ಕೆಟ್ಟ ಜನರು ಇದ್ದಾರೆ, ಇಲ್ಲ ಅಂತ. ಈಗ ಯಡಿಯೂರಪ್ಪನ ಮೇಲೆ ನನಗೊಂದು ವಿಶೇಷವಾದ ಎಲ್ಲ ಒಂದು ಕಡೆ ಪ್ರೀತಿ, ಒಂದು ಸೈಡ್ನಲ್ಲಿ ಏನು. ಸೊ ಇದು ಅದೇ ರೀತಿ ಕುಮಾರಸ್ವಾಮಿ ಅವರ ಮೇಲೆ ಕೂಡ. ಸೊ ಇದು ರಾಜಕೀಯದ ಏನೇ ವ್ಯತ್ಯಾಸ ಇದ್ರೂ ಕೂಡ ಮೂಲ ನಮ್ಮ ಉದ್ದೇಶ ನಾಡಿಗೆ ಒಳ್ಳೇದಾಗಬೇಕು, ಜನರಿಗೆ ಒಳ್ಳೇದಾಗಬೇಕು, ಎರಡೊತ್ತು ಜನ ಹೊಟ್ಟೆ ತುಂಬ ಊಟ ಮಾಡಿ ನೆಮ್ಮದಿಯಿಂದ ಬದುಕಬೇಕು, ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು, ಇದು ಸಿಗಬೇಕು ಅನ್ನಕ್ಕಂಥ ಒಂದೇ ಉದ್ದೇಶ. ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ. ಒಬ್ಬ ದಲಿತರವನು ಕಸ ಹೊಡೆಯೋ ಜಾಗಮಾಲಿ ಇರಲಿ, ಅವನು ಬಂದು ಇವತ್ತು ದೊಡ್ಡ ಕುರ್ಚಿ ಮೇಲೆ ಕೂರ್ಬೇಕು, ನಮ್ಮ ಪಕ್ಕದಲ್ಲಿ ಅವನು ಇರಬೇಕು, ಇದನ್ನು ನಾವು ಕಣ್ತುಂಬ ನೋಡಬೇಕು. ಇದೇ ನಮ್ಮ ಮೂಲ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಬರ್ಮಾಡ್ಕೊಂಡಿದ್ದಾರೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಾನು ಹೇಳಿದ್ದನ್ನು ಕೇಳಿದ್ದನ್ನು ಇದ್ರ ಮೇಲೆ ನಡೀತಕ್ಕಂಥ ಸೌಭಾಗ್ಯ ನಮ್ಮೆಲ್ಲರಿಗೂ ನೀಡಲಿ ಅಂತೇಳಿ ಪ್ರಕಾಶಕರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ವಾಹಿರುದ್ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.